ಹಾಯ್, ಯೋಯೋ ಕನ್ನಡಕ್ಕೆ ಸ್ವಾಗತ.
Garuda Express, an international courier service.
ಇನ್ನು ಕೆಂಪೇಗೌಡ 2 ಚಿತ್ರವನ್ನ ಹೆಬ್ಬುಲಿಯ ಸೀಕ್ವಲ್ ಆಗಿ ನಿರ್ಮಿಸುವುದಕ್ಕೆ ಉಮಾಪತಿಯವರೇನೋ ತಯಾರಾಗಿದ್ದಾರೆ. ಆದರೆ ನಿರ್ಮಾಪಕ ಇದರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂತ ನೀವು kiccha sudeep ಅಭಿನಯದ ಹೆಬ್ಬುಲಿಯ ಭರ್ಜರಿ ಯಶಸ್ಸಿನ ಗುಂಗಿನಿಂದ ಇನ್ನೂ ಹೊರಬರದೇ ಇರೋ ನಿರ್ಮಾಪಕ ಉಮಾಪತಿ ಅದರ ಮುಂದುವರೆದ ಭಾಗವನ್ನು ನಿರ್ಮಿಸುವುದಾಗಿ ಘೋಷಣೆ ಮಾಡಿದ್ರು. ಅದಕ್ಕೆ ಕೆಂಪೇಗೌಡ 2 ಎಂದು ಹೆಸರಿಡುವುದಾಗಿಯೂ ಹೇಳಿದ್ರು. ಉಮಾಪತಿ ಅವರು ಕೆಲವೇ ತಿಂಗಳುಗಳ ಹಿಂದೆ ಆ ಹೆಸರನ್ನ ರಿಜಿಸ್ಟರ್ ಮಾಡಿಸಿಕೊಳ್ಳೋದಿಕ್ಕೆ ಸಿದ್ಧತೆ ಕೂಡ ನಡೆಸಿದ್ರು. ಆದ್ರೆ ಕೆಂಪೇಗೌಡ ಚಿತ್ರಕ್ಕೆ ನಿರ್ಮಾಪಕರಾಗಿದ್ದ ಶಂಕರೇಗೌಡ ಈ ಚಿತ್ರಕ್ಕೆ ಸಹ ನಿರ್ಮಾಪಕನಾಗಲು ಹಿಂದೇಟು ಹಾಕಿದ್ದಾರೆ. ಇದಕ್ಕೆ ಒಂದು ಕಾರಣ ಕೂಡ ಇದೆ. ತಮಿಳು ಚಿತ್ರ ಸಿಂಗಂನ ರೀಮೇಕ್ ಆಗಿದ್ದ ಕೆಂಪೇಗೌಡದಲ್ಲಿ Sudeep ನಾಯಕನಾಗಿದ್ರು. ಬಾಕ್ಸ್ ಆಫೀಸ್ನಲ್ಲೂ ಅದು ಪ್ರಚಂಡ ಗೆಲುವನ್ನೇ ಕಂಡಿತು. ಆದ್ರೆ ಈಗ Sudeep ಹಾಗೂ ಶಂಕರೇಗೌಡ ಅವರ ನಡುವಿನ ಬಾಂಧವ್ಯ ಅಷ್ಟಕ್ಕಷ್ಟೇ ಎಂಬಂತಿದೆ ಅಂತ ಸಿನಿಲೋಕ ಹೇಳ್ತಾ ಇದೆ. ಹೀಗಾಗಿ ಅವರು ಕೂಡ ಇನ್ನೊಬ್ಬ ಜನಪ್ರಿಯ ನಟನನ್ನು ಹಾಕೊಂಡು ಕೆಂಪೇಗೌಡ 2 ಎಂಬ ಹೆಸರಿನ ಚಿತ್ರ ನಿರ್ಮಿಸಲು ಪ್ಲಾನ್ ಮಾಡಿದ್ದಾರೆ. ಇದೀಗ ಹೆಬ್ಬುಲಿ ಚಿತ್ರದ ಸೀಕ್ವೆಲ್ ಅನ್ನು ಕೆಂಪೇಗೌಡ 2 ಹೆಸರಿನಲ್ಲಿ ನಿರ್ಮಿಸುವುದಕ್ಕೆ ಶಂಕರೇಗೌಡ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಟೈಟಲ್ ಮೇಲೆ ತನಗಿರುವ ಹಕ್ಕನ್ನು ಬಿಟ್ಟುಕೊಡೋದಕ್ಕೆ ಅವರು ನಿರಾಕರಿಸಿದ್ದಾರೆ. ಈ ಬಗ್ಗೆ ಉಮಾಪತಿಯವರನ್ನ ಕೆಲವು ಸುದ್ದಿಗಾರರು ಸಂಪರ್ಕಿಸಿದಾಗ ಈ ವಿಷಯವನ್ನ ದೊಡ್ಡದ್ ಮಾಡುವ ಅಗತ್ಯವಿಲ್ಲ, ಒಂದು ವೇಳೆ ನನಗೆ ಕೆಂಪೇಗೌಡ 2 ಟೈಟಲ್ ಸಿಗಲಾರದೆಂಬ ಸುಳಿವು ಸಿಕ್ಕ ಬಳಿಕ ಇನ್ನೊಂದು ಶೀರ್ಷಿಕೆಯನ್ನ ರಿಜಿಸ್ಟರ್ ಮಾಡಿಕೊಂಡಿದ್ದೇನೆ. ಚಿತ್ರಕಥೆಯಿಂದಾಗಿಯೇ ಹೊರತು ಕೇವಲ ಟೈಟಲ್ನಿಂದಲ್ಲ ಅಂತ ಹೇಳಿ ವಿವಾದಕ್ಕೆ ಅಂತ್ಯ ನೀಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.